ಸ್ವಾಮಿ ಜುಮಾದಿ ಅಪ್ಪ ಮಾತಿರೆಲ್ಲ ರಕ್ಷಣೆ ಮಲ್ಪುಲಿ. ಏರಾಜ ಬರ್ಕದ ಗುರುಸಾಯನ ವೈದ್ಯೆ ಪಂಡ ಯಾನ್ ನಾಲು ಊರೊರ್ಮೆಲ ಪೊರ್ಲುದ ಪುಗರ್ತದ ಪಾತ್ರೆಯನ್ನು ಪಡೆಯೊಂದು ನ್ಯಾಯ ನೀತಿ ಸತ್ಯ ಧರ್ಮ ಪನ್ಪಿನ ಸಾಧಿನ ನಡತೊಂದು ಬರೊಂದುಲ್ಲ. ಒಂಜಿ ಕಾಲಡು ಪೆರುಮಳ ಬಲ್ಲಾಳನ ಆಸ್ಥಾನುಡಿಯನ್ನು ಜಟ್ಟಿಯಾದಿತ್ತು ನಾಯಿ ದಾದನ ಮನಸ್ಸು ಗುಂಜಿಯಲ್ಲೇ ಅಸಮಾಧಾನ ಎಡ್ಡೆ ಪಾತೆರ ಪಂಡಿದು ಆ ಅರಮನೆಯನ್ನು ಬಿಡುದು ಏರಾಜ ಬರ್ಕೆಗೆ ಬರ್ತದೆ ಗರಡಿನ ಸ್ಥಾಪನೆ ಮಲ್ತೆ. ಅಂಚ ಬಂದು ಅರಸುನ ಎಡ್ಡೆನ ಅರಮನೆಲು ಆರ್ನ ಒಟ್ಟಿವಿರಿ ಮಂತ್ರಿ ಉಲ್ಲೆತ್ತ ಆಯ ಮಂತ್ರಿ ಅತ್ತು ಕುತಂತ್ರಿ. ಓಲು ನ್ಯಾಯ ಉಂಡ, ಓಲು ನೀತಿ ಉಂಡ, ಅವಳು ಮಾತ್ರ ಈ ಸಾಯನ ವೈದ್ಯ ಉಪ್ಪೆ. ಅಂಚ ಈ ಏರಾಜ ಬರ್ಕೆಡೆ ಊರುದ ಪತ್ತು ಜವನರನ್ನು ಮಾತ್ರ ಒಟ್ಟು ಸೇರ್ಸ ಒಂದು ಆತ ಮಾತ್ರ ಅತ್ತು ಘಟ್ಟದ ಮಿತ್ರದ ಒತ್ತನಂಚಿನ ಜವನರು ಅಕ್ಲೆಲ್ಲ ಒಟ್ಟು ಸೇರ್ಸಾದು ಏನಡ ಇತ್ತಿನಂಚಿನ ವಿದ್ಯೆನು ವಂಚನ ದಾಂತ ಧಾರೆ ವೈದ್ಯ ಕೊರೊಂದುಲ್ಲ. ಬಿರು ಪಗರಿಡಿ ಬಿರ್ಸೇರಂದು ಬಂಡ ಅವು ಸಾಯನ ವೈದ್ಯೆ, ಕತ್ತಿ ವರಸಡಿ ಬಿರ್ಸೇರಂದು ಬಂಡ ಅವು ಗುರು ಸಾಯನ ವೈದ್ಯೆ, ಮಲ್ಲ ಯುದ್ಧದ ಬಿರ್ಸೇರಂದು ಬಂಡ ಅವು ಸಾಯನ ವೈದ್ಯೆ. ಎನ್ನ ವಿದ್ಯೆನು ವಿದ್ಯೆ ಕಲ್ಪಾವರಂಚಿನ ರೀತಿನು ಕಲ್ಪಾದ ಕೊರ್ ಕೊರ್ತು ಅಕ್ಲಿನ ಭವಿಷ್ಯದ ಒಂಜಿ ಸಾಧಿನ ಪತ್ತುನಾಡೆ ಮುಟ್ಟ ಎನ್ನ ಕೆಲಸ ಎತ್ತುಂಡ ಇನ್ನು ಮಲ್ತೇ ಇರ್ದೋರಾದೆ ಮಾತೆರ್ಲ ಬತ್ತದ ಎನ್ನಾಡೆ ಬರೊಂದುಲ್ಲೇರು. ಅಂಚ ಬಣ್ಣದ ವಿದ್ಯೆ ಆತ್ಮರಕ್ಷಣೆಗೆ ಬೋಡಾದು, ಕಲೆ ದಾಯಗೆ ಬೋಡು, ವಿದ್ಯೆ ದಾಯಗೆ ಬೋಡು. ಅಂಚ ಬಣ್ಣದ ಕಿದಟಿತ್ತಿನ ಒಂಜಿ ಕೈ ಕಂಜಿಗೆ ಒಂಜಿ ಪ್ರಾಣಾಪತ್ತು ಬರ್ಪುಂಡು. ಕಾರಡಿತ್ತಿನ ಬಿಲಿ ಬತ್ತದ ಪೆತ್ತನ ಪತ್ತೊಂದು ಪೋನಾಗ ಐಕ್ ದಾದ ಮಲ್ಪೆರಾಪುಂಡು. ಅಂಚ ಬಣ್ಣದವು ನಿರಪರಾಧ ಏರಲ್ಲ ಪಗೆ ಇಜ್ಜಾಂದು ನಂಚಿನ ಒಂಜಿ ಸಾಧು ಪ್ರಾಣಿ ಬಂಡ ಅವು ಪೆತ್ತ. ಅಂಚಿನ ಪೆತ್ತಗೆ ಆಪತ್ತು ಬರ್ಪುಂಡು ಅಂಡ ನರಮನೆ ಏನಕ್ಲೆ ನಂಕು ಆಪತ್ತು ಬರ್ಪುಜ. ನಮ್ಮ ಊರ್ದ ರಕ್ಷಣೆಗೆ ಬೋಡಾದು, ನಮ್ಮ ನಾಡದ ನಡೆ ನುಡಿ ಸಂಸ್ಕೃತಿ ಸಂಸ್ಕಾರ ಒರಿಪಾರೆ ಬೋಡಾದು ಒಂಜಿ ಕಲೆ ಬೋಡು ಅಂಡ ಅವು ಗರಡಿ ವಿದ್ಯೆ. ಅವು ಮಾತ್ರ ಅತ್ತೆ ಎಲ್ಲಿಯ ಪ್ರಾಯಡು ಏನ ಅಪ್ಪೆಮ್ಮೆ ಕಳೆ ಉಂಡೆ ದಾದ ಮನ್ಪುಡು ಎನ್ನ ಮೋಕೆದ ತಂಗಡಿ ದೇಯಿ ಕಾಂತಣ್ಣಗೆ ಬದ್ದ ಮಲ್ತು ಕೊರಿಯ ದಾದನ ದೇವೇರ್ನ ಲೀಲೆ ಎಂಚ ಉಂಡ ಪ್ರತಿ ಒರಿಯನ ಜೀವನಡೊಂಜಿ ದುರಂತ ಪನ್ಪುನ ಉಂಡಿಗೆತ್ತ ಅಂಚನೆ ಎನ್ನ ಜೀವನ ನಡತಂಡು ಎನ್ನ ತಂಗಡಿ ನಾನು ಕಳೆ ಉಂಡೆ. ಐಕೊಂಜಿ ಪೊರ್ಲುದ ಒಂಜಿ ಪೊಣ್ಣು ಬಾಲೆ ಎನ್ನ ಮರಬಾಲು ಕಿನ್ನಿದಾರು ದಾದನ ಆಯನ ಮನಸ್ಸು ದಾದನ ಬೇನೆ ಬೇಜಾರು ಉಂಡು ಇಪ್ಪಾಡು ಪಡೆ ಒಂದು ಬತ್ತನೇನು ನಮ್ಮ ಬೊರ್ಚಿನ ಪಂಡ್ರ ಸಾಧ್ಯ ಇಜ್ಜಿ. ಮುಂಡಡು ಬರನೆಂಚಿನ ಬ್ರಹ್ಮದೇವರನ ಬರವನ್ನು ಎರೆಗಾನ್ಲ ಓದಿರ ಸಾಧ್ಯ ಉಂಡ ಅಥವಾ ಮಾಜಾರ ಸಾಧ್ಯ ಉಂಡ. ಅಂಚ ಉಪ್ಪುನಾಗ ನಮ್ಮ ವಾಲಕ ಪಳ್ಳೆಗೆ ಬದುಕಿ ಎಂಚ ಬರ್ಪುಣ ಅಂಚ ನಡತೊಂದು ನಮ್ಮ ಬೋಡು ಆತ ಮಾತ್ರ ಅತ್ತು ಎನಡಿತನಂಚಿನ ವೈದ್ಯ ವೃತ್ತಿ ಎನ್ನ ಹಿರಿಯಕಳು ಪೈಕು ಕೊರ್ನಂಚಿನ ವಿದ್ಯಾ ಬುದ್ಧಿ ಏರು ಸೀಕು ಸಂಕಟ ಬೇನೆ ಎಂದು ಬೇಜಾರಡು ಬರ್ಪೆರ ಅಕ್ಲೆಗೆ ಬೋಡಾಯಿನ ಮರ್ದನೆ ಅನು ಕೊರ್ಪೆ ದಾದನಾ ಕೈದೀರ್ತುವರ ಮರ್ದು ಕೊರ್ ನಾವು ಮರ್ದು ಧನ್ವಂತರಿಯಾದ ಪಲಿಪುನು ಅಂಚಾದು ಎಂಕ್ ಬೋಡಾಪಿನ ಅಂಚಿನ ಅವೇತೋ ವಸ್ತುಲು ಬೋಡು ಕಾಡಿಡ್ದು ಪತೊಂದು ಬರುಡು. ಎಂಚಿನ ಕೆತ್ತೆ ಬೇರು ನಾರು ತಪ್ಪು ಈ ಮೂಜಿ ಕಾಲ್ಯ ಒಂದು ಬರ್ತದೆ. ಇಂದೇನು ಪತೊಂದ ಪತೊಂದು ಬರ್ರ ಬೋಡಾದು ಸಂಕಮಲಕ್ಕೆ ಬೋಡಾತನು. ತೂನಗ ಮಾತಿರ್ಲೆನ್ವೇರು ಗುರುಕುಲು ಕಾಲಿಗೈಟ್ ಕಾಡಿಗೆ ಬಿದಾಡದೇರು ಮೂಲಿಕೆಗೆ ಬೋಡಾದು ಎಂಚ ಪತೊಂದು ಬರ್ವೇರಪ್ಪ. ಏಪಲ ಒಂಜಿ ಮೂಲಿಕೆಗೆ ಒಂಜಿ ಒಂಜಿ ಮರ್ದದ ಒಂಜಿ ಸಸ್ಯ ಸಂಪತ್ತಿಗೆ ಕತ್ತಿ ತಾಗಣದಾಂಡ ಅವು ಮರ್ದದ ವರುವಾದ ಪರಿಪುಜಿ ಐಕ್ ಬೋಡಾದು ಕಾಲಿ ಕೈಟ್ ಸಂಕಮಲಕ್ಕೆ ಬಿದಾಡುವೆ.
ಎನ ಮಡಲಿನಾರು ಋತುಮತಿಯಾದಳ್ ತರಳೆ,
ಅಯ್ಯೋ
ಪ್ರಾಣಕ್ಕಿಂತಲೂ ಮಿಗಿಲು ಸುತೆಯೋ,
ಎನ್ನ ಮಗನು
ಎನ್ನ ಪ್ರಾಣಕ್ಕಿಂತಲೂ ಮಿಗಿಲು ಸುತೆಯೋ. ಉನವಾಯಿತು ಮಾನ ಕುಲ ಧರ್ಮ ಪದ್ಧತಿ, ಉನವಾಯಿತು ಮಾನ ಕುಲ ಧರ್ಮ ಪದ್ಧತಿ, ತ್ಯಜಿಸುವೆನು ನಾನು ಮಗಳ ತ್ಯಜಿಸುವೆನು, ಏನ ಮಾಡಲಿ ನಾನು ಋತುಮತಿಯಾದಳ್ ತರಳೆ, ಪ್ರಾಣಕ್ಕಿಂತಲೂ ಮಿಗಿಲು ಸುತೆಯೋ. ಆ
ದಾಯಗೆ ಯಾನು ಬೆರಣ ಜಾತಿಡು ಪುಟ್ಟೆ ಅಂದ್ ಎಂಕ್ ಇತ್ತೆ ಉಡಲ್ ಒಂಜಾತ್ ಬೇನೆ ಒಂದುಂಟು. ದಿನನಿತ್ಯ ದೇವರನ್ನ ಪೂಜೆ ಮಲ್ಪಂದೆ ಒಂಜಿ ಬೊಟ್ಟು ನೀರ ಯಾನು ಬಂಜಿಗೆ ತೊಂದನೆ ಎತ್ತು. ದಿನ ನಿತ್ಯಲ ದೇವರಿಗೆ ಪೂಜೆ ಮಲ್ತದೆ, ಆರೆಗೆ ನೈವೇದ್ಯ ಸಮರ್ಪಣೆ ಮಲ್ತಿ ಬುಕ್ಕ ಪ್ರಸಾದ ಅಂದು ಯಾನು ಸ್ವೀಕಾರ ಮಲ್ತೊಂದಿತ್ತೆ. ಎನ್ನ ಉಡಲಿತ್ತು ನಂಚಿನ ಬೇನೆನ ದೇವರನ ಪಾದಗ ಅರ್ಪಣೆ ಮಲ್ತೊಂದು ಬತ್ತನೆ ಯಾನು ಎಂಕೊಂಜಿ ಬಾಳೆನು ಕೊರ್ಲೆ ದೇವರೇ ಅಂದು. ಆನಿ ಕಲ್ಲ ಕಲಮಿಡು ತಿಕ್ಕುನಂಚಿನ ಬಾಲೆ ದೇವರನ ಪ್ರಸಾದ ಅಂದು ಎನ್ನಿಯ ಪೊರ್ಲುಡು ತಾಂಕಿಯ ಬಾಲೆನು ಮಲ್ಲೆ ಮಲ್ತೊಂದು ಬತ್ತೆ. ಸುವರ್ಣ ಕೇದೆಗೆ ಎಲ್ಲಿ ಪೋದು ಮಲ್ಲೆ ಒಂದು ಬರ್ಪಂಚಿನ ಪೊರ್ತುಡು ಅಲ್ಲ ತೆಲಿಕೆ ನಲಿಕೆ ಪೊರ್ಲ ಪೊಲ್ಕೆನು ತೂದು ಎನ್ನ ಬಂಜಿ ದಿಂಜು ಒಂದು ಇತ್ತಿಂಡು. ಮುಟ್ಟದಾಕಲ ಪೂರ ಪಡೊಂದಿತ್ತೇರು ಬಾಲೆ ಪಂಡ ಸುವರ್ಣ ಕೇದಗ ಲೆಕ್ಕ ಇಪ್ಪೋಡು. ಆತ ಬುದ್ಧಿವಂತೆ, ಆತ ಗುಣ ನಡತೆದ ಮಗಳು ಎನ್ನ ಸುವರ್ಣ ಕೇದಗೆ.
ಯಾನ್ ಏತು ಪುಗಾರ್ದು ದಾನ ಪ್ರಯೋಜನ ಸ್ವಾಮಿ ನನ. ಅಂಚಿತ್ನಾತ್ ಪೊರ್ಲುದ ಗುಣವಂತೆ ಧ್ಯಾನಂಚಿನ ವಿದ್ಯಾವಂತೆ ಧ್ಯಾನಂಚಿನ ಎನ್ನ ಮಗಳು ಸುವರ್ಣ ಕೇದಗನೇ ಯಾನ ಕಳೆವು ನಂಚಿನ ಒಂಜಿ ಪೊರ್ತು ಬತ್ತು ಪೋಯ್ದಿರ್ನತ್ರ ಎನ್ನ ಜೀವನಡು. ವಾ ಬಾಲೆ ಎಲ್ಲಿ ಪೋದು ಮಲ್ಲೆ ಆದಾನಗ ಆಯ್ನ ಒಂಜಿ ಕೋಡಿಗೆ ಮದಿಮೆ ಮಲ್ತು ಕೊರ್ದು ಪೊರ್ಲು ತೂವೊಡೊಂದು ಯಾನ ಆಸೆ ಮಲ್ತಿತ್ತೆ. ಆಯ್ಚಿ ಬಾಲೆ ತೆಲ್ತೊಂದು ನಲಿತೊಂದು ಮಲ್ಲ ಒಂದು ಬತ್ತು ನಂಚಿನ ಪೊರ್ತುಡೇ ಎನ್ನ ಮಗಳು ಎಲ್ಲಿ ಪೋದು ಪೊಣ್ಣು ಪೋದು ಪೊಂಜವಾಯಲು. ಎಂಕಲ್ಲ ಜಾತಿ ಕಟ್ಟಿಡು ಪೊಣ್ಣು ಮಗಳು ಪೊಂಜೆ ವಾಪನೆಗೆ ದುಂಬೆ ಅಲೆ ಮದಿಮೆ ಮಲ್ತು ಕೊರಡು ಪನ್ಪುನವು ಎಂಕಲ್ನ ಕಟ್ಟಾಳೆ. ಎಂಕ್ ಗೊತ್ತಾಂದೆ ಪೋಟು ಮಗಲ್ನ ಪೊರ್ಲ ಪೊಲಿಕೆಡ ದಿನ ಎಂಚ ಪೊಂಡೆ ಗೊತ್ತಾಯಿಜಿ ಎನ್ನ ಮಗಲು ಮಲ್ಲ ಅದು ಪೋಯಲು. ಜಾತಿದ ಕಟ್ಟಳದ ಪ್ರಕಾರ ಎನ್ನ ಮಗಳು ಸುವರ್ಣ ಕೇದೆಗನು ಕಣ್ಣಿಗೆ ಕುಂಟು ಕಟ್ಟದು ಕಾಡಿಗೆ ಬುಡೋಡ. ಕಾಡಿಟ್ಟು ಪುರೆಲೊಂದಿತ್ತು ನಂಚಿನ ಪುಡರೊಂದಿತ್ತು ನಂಚಿನ ಎಲ್ಲಿಯ ಬಾಲೆಗೆ ಎನ್ನ ಕೈಟೇ ಯಾನು ಹೊರಬಡೆ ಸುತ್ತುದು ಐಕ್ ಪೇರು ಮೈತದ ಆ ಬಾಲೆಗೆ ಪರ್ಪದು ತಾಂಕೊಂದು ಬತ್ತೆ. ಇನಿ ಕಾನಗ ಎನ್ನ ಮಗಳೇನು ಎನ್ನ ಬಾಲೆನು ಯಾನು ಕಾಡಿಗೆ ಬುಡುಪುನ. ದೇವರ ಕೊರ್ನ ಮಗಳನ್ನು ಸಂತೋಷ ನಲಿತೊಂದಿತ್ತೆ. ಬಲತ ಕೈಟು ಕೊರಿಯರು ಎಡತ ಕೈಟು ಪತ್ತೊಂದು ಪೋಯರು. ಇಂಚಿತ್ತ ಜೀವನ ಎಂಕಿ ಬೋಡ ಅಂಚ ಬಂಡದ ಬಾಲೆಯನ್ನು ಬುಡಂದಿತ್ತಿನ ಇನಿ ಕೂಡು ಕಟ್ಟದಾಕ್ಲೆ ನನ್ನ ದೂರ ದೀಪೇರು ಎಂಕ ಗೊತ್ತು ಪೋಡಿಗೆ ಎನ್ನಡ್ದವರ ಇಡೀ ಎಂಕಲ್ನ ಸಮಾಜದ ಒಂಜಿ ದಾಯಿಗೆ ಒಂಜಿ ಕಪ್ಪು ಚುಕ್ಕೆ ಬರಡು ಒಂದು ಯಾನ್ ಅಂಚ ಯೋಚನೆ ಮಲ್ತೊಂದು ಎನ್ನ ಉಡಲ್ನ ಕಲ್ಲು ಮಲ್ತೊಂಡೆ. ದೇವರನ್ನ ಇಚ್ಛೆಂದು ಎನ್ನಿಯೆ ಎಂಕ್ ತಿಕ್ಕಿನಂಚಿನ ಸಾಂಕಿನಂಚಿನ ಮಗಳೇನು ಕಾಡಿಗೆ ಬುಡೋಡು ಒಂದೇ ನಿಗಾಂಟೆ ಮಲ್ತೆ. ಎನ್ನಂಚಿನ ಪಾಪಿ ಬೇತೆ ಇಂಚಿನ ಕಷ್ಟ ಏರೆಗ್ಲ ಬರಬಲ್ಲಿ ಏರೆಗ್ಲ ಬರಬಲ್ಲಿ.
ದೂರದುಳ್ ಕನ್ಯೆಯ ಆತನಾದವ ಕೇಳಿ ಸಾಯನ, ಆರ್ತನಾದವ ಕೇಳಿ ಸಾಯನ ಮನಮರುಗೆ.
ದಾದ ಆಶ್ಚರ್ಯ ಒಂದು. ಈ ಸಂಕಮಲದ ಕಾಡುಗೆ ಏನು ಏಪಲ ಬರ್ಪಿನೈ ಪೊಸತದ ಅಲಾತ್ ಆಂಡ ಈ ಕಾಡುಗೆ ಏರಾನ್ಲ ಬರಡು ದಂಡ ತಿಗಲೆಡೆ ತಂಕ ಬೋಡು ದಾಯಂದು ಬಂಡ ಮಧ್ಯಾಹ್ನ ಬರ್ತುಗು ಸೂರ್ಯನ ಕಿರಣ ಈ ಭೂಮಿಗೆ ಬೊರಡು ದಂಡ ಆತೇ ಕಷ್ಟ ಉಂಡು. ಅಂಚಿತ್ತನ ಈ ಕಾಡುಡು ಕಾಡ ನಡುಟು ಒಂಜಿ ಬಾಲೆದ ಬುಲಿಪುದ ಸ್ವರ ಕೇಣೊಂದುಂಡತ್ತ. ದಾದ ಆಶ್ಚರ್ಯ ಉಂಡು. ಈ ಬಾಲ್ಯದ ಸ್ವರನ ಕೇಣ್ಣಗ ಎನ್ನ ಬಂಜಿದ ಕರ್ಲನ್ನು ಪುಂಟಲಕ ಒಂದುಂಡು. ದಾದಾಲ ಪೀಡೆ ಬಿಚಾಜಿದ ಉಪದ್ರ ಅದುಪ್ಪ ಅಂಚ ಇತ್ತಂಡಲ ಈ ಸಾಯಣ ವೈದ್ಯನ ಎದುರು ಬರ್ಪುಣ ಅಂಚಿನ ಶಕ್ತಿ ಧೈರ್ಯ ಏರ್ ವಾ ಪೀಡೆ ಪಿಚಾಚಿಗಳ ಇಜ್ಜಿ. ದಾಯಂದು ಬಂಡ ಎನ್ನ ನಡೆ ನುಡಿ ಆಚಾರ ವಿಚಾರ ಅಂಚ ಉಂಡು. ಆಂಡಲ ಈ ಸ್ವರನ ಕೇಣ್ಣಗ ಎನ್ನ ಮನಸ್ಸುಡು ದಾದನ ಒಂಜಿ ಬೇನೆ ಸ್ವರನ ಪತೊಂದು ದುಂಬು ಪೋಪೆ ತೂಕ.
ನಾರಿ ಯಾರೆಂದು ನಡೆದ ನರಸುತ ಸಾಯನ
ಓಡಿ
ದೂರದಿ ಕಂಡು ಬಾಲೆಯನು ಮಾತಾಡಿಸಿದ.
ಓಡಿ ಹೊಡ್ತಿ ಬಾ.
ಬಟ್ಟೆ ಕಟ್ಟಿದ ಕಣ್ಣ ಹೊತ್ತ ಬಾಲೆಯ ಕಳ್ಳು,
ಧೈರ್ಯ ಮಾಡು.
ಬಟ್ಟೆ ಕಟ್ಟಿದ ಕಣ್ಣ ಹೊತ್ತ ಬಾಲೆಯ ಕಳ್ಳು, ಹೊಟ್ಟೆ ಮರುಗದಲ್ಲಿ ಬೈದ,
ಓಡಿ ಹೊಡ್ತಿ ಬಾಲೆ.
ಹೊಟ್ಟೆ ಮರುಗದಲ್ಲಿ ಬೈದ. ತಟ್ಟನೆ ಕೇಳ್ದಾನಿ, ಯಾರಮ್ಮ ಯಾರಮ್ಮ ಯಾರಮ್ಮ,
ದೇವರೇ,
ನಿನಗೆ ಕಷ್ಟ ಬಂದುದು ಪೇಳು ನಿಜವಾ, ನಿನಗೆ ಕಷ್ಟ ಬಂದುದು ಪೇಳು ನಿಜವಾ, ಪೇಳು ನಿಜವಾ. ಮರುಗದಲ್ಲಿ ಬೈದ ಆಯ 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 ಆಯ
ದಾದ ಅವಸ್ಥೆ.
ದಾದ ಆಶ್ಚರ್ಯನೇ ಯಾರಿಗಿತು ಒಂದುಲ್ಲ. ಈ ಕಾಡ ಕತ್ತಲದ ಕಾಡ ನಡುಟು ಕಣ್ಣಿಗೆ ಕುಂಟು ಕಟ್ಟದ ನಿರ್ದಾಕ್ಷಿಣ್ಯವಾದ ಈ ಕಾಡಡು ಬುರ್ದು ಬೋತಿರತ್ತ ಅಕ್ಲೇನ ಮನಸ್ಥಿತಿ ಅಂಚು ಕಣ್ಣಡು ನೆತ್ತರಿ ಜಾಂತ್ರಂಚಿನ ಕೆಲಸನ ಮಾಡ್ತಿರತ್ತ. ಏನಮ್ಮ ಈ? ಏನು ಬಾಲೆ ಈ? ನಿನ್ನ ಪುದರೆಂಚ? ನಿನ್ನ ಈ ಕಾಡಿಗೆ ಕಡತ ಬುಟ್ನಾಕ್ಲಿ ಏರಿ? ಓಡಿಯಡ, ಸಮಾಧಾನ ಮತ್ತು ಧೈರ್ಯ ಮತ್ತು ಈ ಕಾಡ ನಡುಟು ಈ ಸಾಯಣ ವೈದ್ಯನ ಕಣ್ಣಿಗೆ ಈ ಏಪ ಬೂರ್ಯನ ಐದು ಮಕ್ಕ ನಿಕ್ಕು ವಾ ರೀತಿದ ತೊಂದರೆ ಬೇಡ ಬೇಜಾರ ಬರಂದು. ಬಾಲೆ, ಎನ್ನ ಪ್ರಶ್ನೆಗೆ ನಿನ್ನಡ ಉತ್ತರ ಇಜ್ಜಿ. ಓಡಿ ಒಂದು ಓಡಿ ಹೊಡ್ಚಿ, ಧೈರ್ಯ ಡೊಪ್ಪು. ಈ ಏರಿ ನಿನ್ನ ಏರಿಡೆ ಕಂತು ಬುಡಿಯೇರು ಅವು ಇಂಕು ಬೊಡ್ಚಿ. ಆಂಡ ನಿನ್ನನ್ನು ಒಪ್ಪ ಪುಟ್ಟಿ ತಂಗಡಿ ಲೆಕ್ಕ ಹೇಳ್ತಾಂಕೊಂಡು ಬರ್ಪೆನೊಟ್ಟಿಗೆ ಬರ್ಪಣ ಅಪ್ಪೆ.
ನಾಡ ಅರಸನ ನುಡಿಯ ಮಾನಿಸಿ, ನಾಡ ಅರಸನ ನುಡಿಯ ಮಾನಿಸಿ, ಕಾಡ ಕಲ್ಯಗೆ ನಾಮಕರಣವ
ಉದರ್ನದಿದಾಂಡೆ.
ರೂಢಿಯಂತೆಯೇ ಗೈದ ದೇಯಿಯನುತ ಸಾಯನ ಆ.
ನಡತರಂಚಿನ ವಿಷಯನು ಅರಸಲಿಗೆ ತೆರಿಪಾಯ. ಆ ವಿಷಯನು ಯಾನು ಒಂಜಿ ವೇಳೆ ಪಣಾಂದ ಕುಲ್ಲೆ ಅಂದಾಂಡ ಎಲ್ಲ ಯಾನು ತಪ್ಪಿದಸ್ತೆ ನಾವು ಐಕು ಕೂಡದು ಬಳ್ಳಾಲ್ರಂಡೆ ಪೋಯ. ನಡತನ ವಿಷಯನ ಬಂಡೆ ಕಾಡ ದಿಕ್ಕಿನ ಬಾಲೆನ ಲೆತ್ತದ ಮತ್ತೆ ನಾನು ತಾಕೊಂದು ಬತ್ತೆ. ಅರಸುಲು ಪಣ್ಣಂಚಿನ ಪಾತೆರ ಸಾಯಣಾಯಿ ಮಂತ್ರಂಚಿನ ಕೆಲಸ ಎಡ್ಡೆ ಅಂಡೆ. ಆನ ಆ ಬಾಲೆ ಕೊಂಜಿ ಪುದರದಿಯನ ಅಂದು ಕೇಳಿ. ಆಲ್ನ ಪುದರಿಂಕ್ ಗೊತ್ತುಜಿ ಅರಸುಲೆ. ಆಲ್ ಪಂತಜ ಅಲ್ಪ ಪುದರ್ ಯಾನು ದಿಯರ್ಲ ಪೋತುಜಿ. ಅಂಚಂಡ ಲೆಪ್ಪರಂಜಿ ಪುದರ್ ಬೊಡ್ಚ ಬೋಡು ಅರಸುಲೆ. ಆ ಪುದರ್ನ ಈ ಊರುದ ಅರಸೋಯ್ನ ಈರೇ ಪಣ್ಣಡು ಒಂದು ಬಂಡ. ಅರಸ ಅರಸಲು ಒಂಜಿ ಕ್ಷಣ ಆಲೋಚನೆ ಮಲ್ತೇನೆ. ಸಾಯನ, ನಿನ್ನ ತಂಗಡಿನ ಕಳೆಯೊಂದಿನಂಚಿನ ಬೇನೆ ಬೇಜಾಡಿ ಈ ಉಲ್ಲ ಕಾಡಡ್ ದಿಕ್ಕಿನಂಚಿನ ಆ ಬಾಲೆಗೆ ದಾದ ಪುದರದಿ ಒಡೊಂದು ಆಲೋಚನೆ ಮಲ್ತೊಂದುಲ್ಲನ. ದೇವೇರು ಕೊರ್ನಂಚಿನ ರಟ್ಟನೆ ತಂಗಿ ಒಂದು ನಿಕ್ಕು ಆ ದೇಯಿ ಪನ್ಪುನ ಪುದರ್ನೇ ದೀಲ ಅಂದ ಪಂಡೆ. ಎನ್ನ ಮನಸ್ಸುಗಳು ಸರಿಯಿಂದ ತೋಜಿನು. ಅರಸುಲು ಪನ್ನೆಡ್ದಕ್ಕ ಆಪುಜಿಂದ ಪಂಡ ಸಾಧ್ಯ ಉಂಡ? ದೇಯಿಂದು ಪುದರದಿಯ ಆಲ ನಡಕೆ ಬುದ್ಧಿವಂತಿಗೆ ತೂನಗ ಮನಸ್ಸು ದಿಂಜಿದೆ ಬರ್ತನೆ ಮಾತ್ರ ಅತ್ತು. ಎನ್ನಡ ಇತ್ತನಂಚಿನ ವಿದ್ಯೆಲ್ಲ ಪಂಡದು ಕೊರಿಯ ವೈದ್ಯ ವೃತ್ತಿ ಯಾನ್ ಇಜ್ಜಾಂದನ ಪೊರ್ತುಡು ಏರಲ್ಲ ಬತ್ತೇರಂದಾಂಡ ಒಂಜಿ ಮರ್ದ ದೆತ್ತದ ಕೈಟ್ ಕೊರಿಯಲ್ದಂಡ ಅವು ಫಲಿತದು. ಧನ್ವ.